ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಶ್ರಾವಣ ಮಾಸದ ಶನಿವಾರದಂದು ಭಕ್ತರು ಶನಿಯೊಂದಿಗೆ ಶಿವನನ್ನು ಪೂಜಿಸಬೇಕು ಹಾಗೂ ಈ 5 ಕೆಲಸಗಳನ್ನು ಮಾಡೋದ್ರಿಂದ ಶನಿದೇವನಿಗೆ ಸಂಬಂಧಿಸಿದ ದೋಷಗಳಿಂದ ಪರಿಹಾರವನ್ನು ಪಡೆಯಬಹುದು. ಶ್ರಾವಣ ಶನಿವಾರ ನಾವು ಯಾವ 5 ಕೆಲಸಗಳನ್ನು ಮಾಡಬೇಕು? ಶ್ರಾವಣ ಶನಿವಾರ ಇವುಗಳನ್ನು ಮಾಡಲು ಮರೆಯದಿರಿ. ಭಕ್ತರು ಶನಿವಾರದಂದು ಶನಿದೇವರನ್ನ ಪೂಜಿಸುತ್ತಾರೆ. ಶನಿವಾರವನ್ನ ಅವನ ದಿನವೆಂದು ಪರಿಗಣಿಸಲಾಗಿದೆ. ಅದರಲ್ಲೂ ಶ್ರಾವಣ ಶನಿವಾರಕ್ಕೆ ವಿಶೇಷ ಮಹತ್ವವೂ ಇದೆ. ಈ ದಿನದಂದು ನಿರ್ದಿಷ್ಟ ವಿಧಿವಿಧಾನಗಳ ಮೂಲಕ ವ್ಯಕ್ತಿಗಳು ಶನಿದೇವರನ್ನ ಸಮಾಧಾನಪಡಿಸಬಹುದು ಮತ್ತು ನಿರಂತರ ಸಮಸ್ಯೆಗಳಿಂದ ಪರಿಹಾರವನ್ನ ಪಡೆಯಬಹುದು. ಶನಿದೇವನ ಆಶೀರ್ವಾದವನ್ನ ಪಡೆಯಲು ಭಕ್ತರು ಶ್ರಾವಣ ಶನಿವಾರದಂದು ಈ 5 ಕೆಲಸಗಳನ್ನ ಮಾಡಬೇಕು. ಇದನ್ನ ಶನಿದೇವರ ಪವಿತ್ರ ದಿನವೆಂದು ಪರಿಗಣಿಸಲಾಗುತ್ತೆ. ಇವುಗಳನ್ನ ಮಾಡೋದ್ರಿಂದ ನಕಾರಾತ್ಮಕತೆ ದೂರಾಗಿ ದೈವಿಕ ಅನುಗ್ರಹ ಪ್ರಾಪ್ತವಾಗತ್ತೆ. ಶ್ರಾವಣ ಶನಿವಾರದ ದಿನದಂದು ನಾವು ಯಾವ 5 ಕೆಲಸಗಳನ್ನ ಮಾಡಬೇಕು ಅಂತ ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. ಮೊದಲನೆಯದಾಗಿ ಹನುಮಂತನನ್ನ ಪೂಜಿಸಿ. ಹನುಮಂತನನ್ನ ಅಚಲ ಶ್ರದ್ಧೆ ಮತ್ತು ಭಕ್ತಿಯಿಂದ ಪೂಜಿಸುವ ಭಕ್ತರಿಗೆ ಶನಿದೇವನ ಆಶೀರ್ವಾದ ದೊರೆಯುತ್ತದೆ ಎನ್ನುವಂಥ ನಂಬಿಕೆ ಇದೆ. ಶನಿದೇವರನ್ನ ಸಮಾಧಾನಪಡಿಸಲು ಮತ್ತು ಅವನ ನಕಾರಾತ್ಮಕ ಪ್ರಭಾವಗಳನ್ನು ತಗ್ಗಿಸಲು ಬಯಸುವವರು ಮೊದಲು ಭಗವಾನ್ ಹನುಮಂತನಿಗೆ ತಮ್ಮನ್ನ ಅರ್ಪಿಸಿಕೊಳ್ಳುವಂತೆ ಸಲಹೆ ನೀಡಲಾಗುತ್ತೆ. ಭಗವಾನ್ ಹನುಮಂತನನ್ನ ಪೂಜಿಸುವ ಮೂಲಕ ವ್ಯಕ್ತಿಗಳು ಈ ಎರಡೂ ಶಕ್ತಿಶಾಲಿ ದೇವತೆಗಳ ನಡುವೆ ಸಾಮರಸ್ಯದ ಸಮತೋಲನವನ್ನ ರಚಿಸಿಕೊಳ್ಳಬಹುದು. ಎರಡನೆಯದಾಗಿ ಶನಿದೇವರಿಗೆ ಕಪ್ಪು ಎಳ್ಳು ಮತ್ತು ಸಾಸಿವೆ ಎಣ್ಣೆಯನ್ನ ಅರ್ಪಿಸಿ. ಶನಿದೇವರನ್ನ ಸಮಾಧಾನಪಡಿಸುವ ಅತ್ಯಂತ ಸರಳ ವಿಧಾನವೆಂದರೆ ಭಕ್ತರು ತಾಮ್ರದ ಪಾತ್ರೆಯಲ್ಲಿ ಸಾಸಿವೆ ಎಣ್ಣೆ ಮತ್ತು ಎಳ್ಳನ್ನು ತುಂಬಿಸಿ ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಶನೇಶ್ವರಾಯ ನಮಃ ಎನ್ನುವಂಥ ಪವಿತ್ರ ತಾಂತ್ರಿಕ ಮಂತ್ರವನ್ನು ಪಠಿಸುತ್ತಾ ಶನಿದೇವರ ವಿಗ್ರಹಕ್ಕೆ ಅರ್ಪಿಸಬಹುದು. ಈ ಆಚರಣೆಯು ಶನಿಯ ಶಕ್ತಿಯನ್ನ ಶಾಂತಗೊಳಿಸುತ್ತದೆ, ಅವನ ನಕಾರಾತ್ಮಕ ಪ್ರಭಾವಗಳನ್ನು ನಿವಾರಿಸುತ್ತದೆ, ಅವನ ಆಶೀರ್ವಾದ ಮತ್ತು ರಕ್ಷಣೆಯನ್ನ ನಿಮಗೆ ನೀಡುತ್ತದೆ ಎನ್ನುವ ನಂಬಿಕೆ ಇದೆ. ಮೂರನೆಯದಾಗಿ ಕಾಗೆ ಮತ್ತು ಅರಳಿ ಮರವನ್ನ ಪೂಜಿಸಿ. ಶನಿದೇವನ ಆಶೀರ್ವಾದವನ್ನ ಪಡೆದುಕೊಳ್ಳಲು ನೀವು ಮರಗಳ ರಾಜನಾದ ಅರಳಿ ಮರವನ್ನ ಪೂಜಿಸಬೇಕು. ಪವಿತ್ರವಾದ ಅರಳಿ ಮರಕ್ಕೆ ಪ್ರತಿ ಶನಿವಾರ ಮುಂಜಾನೆ ಅಥವಾ ದಿನವಿಡೀ ಅದರ ಕೊಂಬೆಗಳ ಮೇಲೆ ಸಾಸಿವೆ ಎಣ್ಣೆಯನ್ನ ಚಿಮುಕಿಸುವ ಮೂಲಕ ಪೂಜಿಸಬಹುದು. ಇದಲ್ಲದೆ ಶ್ರಾವಣ ಶನಿವಾರದಂದು ಕಾಗೆಗಳಿಗೆ ಆಹಾರವನ್ನ ನೀಡೋದು ಶನಿದೇವರ ಅನುಗ್ರಹವನ್ನ ತರುತ್ತದೆ, ದುರಾದೃಷ್ಟವನ್ನ ದೂರ ಮಾಡುತ್ತದೆ ಎನ್ನುವ ನಂಬಿಕೆ ಇದೆ. ಅರಳಿ ಮರವನ್ನ ಪೂಜಿಸುವ ಮೂಲಕ ಮತ್ತು ಕಾಗೆಗಳಿಗೆ ಆಹಾರವನ್ನ ನೀಡುವ ಮೂಲಕ ವ್ಯಕ್ತಿಯು ಶನಿಯ ಆಶೀರ್ವಾದವನ್ನ ಪಡೆದುಕೊಳ್ತಾನೆ, ಬುದ್ಧಿವಂತಿಕೆಯನ್ನ ಬೆಳೆಸಿಕೊಳ್ತಾನೆ ಮತ್ತು ದುರಾದೃಷ್ಟದಿಂದ ಮುಕ್ತನಾಗುತ್ತಾನೆ. ನಾಲ್ಕನೆಯದಾಗಿ, ಇವರಿಗೆ ದಾನ ಮಾಡಿ. ಶನಿದೇವನನ್ನ ನಿಸ್ವಾರ್ಥ ಮತ್ತು ಸಹಾನುಭೂತಿ ಕೆಲಸಗಳನ್ನ ಮಾಡುವ ಮೂಲಕ ಒಲಿಸಿಕೊಳ್ಳಬಹುದು. ಶನಿದೇವನ ಅನುಗ್ರಹವನ್ನ ಪಡೆದುಕೊಳ್ಳಲು ಇರುವ ಅತ್ಯಂತ ಪರಿಣಾಮಕಾರಿ ಮಾರ್ಗವೆಂದರೆ ನಿರ್ಗತಿಕರಿಗೆ, ಬಡವರಿಗೆ ದಾನ ಮಾಡುವುದಾಗಿದೆ. ನೀವು ಅವರಿಂದ ಏನನ್ನು ನಿರೀಕ್ಷಿಸದೆ ದಾನ ಮಾಡಬೇಕು ಎಂಬುದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಇದರಿಂದ ನೀವು ಶನಿಗೆ ಸಂಬಂಧಿಸಿದ ಎಲ್ಲ ಸಮಸ್ಯೆಗಳಿಂದ ಪರಿಹಾರವನ್ನ ಪಡೆದುಕೊಳ್ಳುತ್ತೀರಿ. ಇನ್ನು ಐದನೆಯದಾಗಿ, ನಿಮ್ಮ ಮನೆಯನ್ನ ಸ್ವಚ್ಛಗೊಳಿಸಿ. ನೀವು ವಾಸಿಸುವ ಸ್ಥಳವನ್ನ ಸ್ವಚ್ಛಗೊಳಿಸಿ ಹಾಗೂ ಮನೆಯನ್ನ ಬಳಸದೇ ಇರುವ ವಸ್ತುಗಳನ್ನ ಮನೆಯಿಂದ ತೆಗೆದುಹಾಕಿ. ಇದಲ್ಲದೆ ನಕಾರಾತ್ಮಕ ಪ್ರಭಾವಗಳು ಮತ್ತು ಭೌತಿಕ ಆಲೋಚನೆಗಳನ್ನ ಬಿಡುವ ಮೂಲಕ ಶಾಂತ ಹಾಗೂ ಸಂಯೋಜನೆಯ ಮನಸ್ಥಿತಿಯನ್ನ ಅಳವಡಿಸಿಕೊಳ್ಳುವ ಮೂಲಕ ಮಾನಸಿಕ ಸ್ಪಷ್ಟತೆಯನ್ನ ಬೆಳೆಸಿಕೊಳ್ಳಿ. ಹಾಗೆ ಮಾಡೋದ್ರಿಂದ ನೀವು ಶನಿಯ ಪರಿವರ್ತಕ ಶಕ್ತಿಯೊಂದಿಗೆ ಸಾಮರಸ್ಯದಿಂದ ಇರುತ್ತೀರಿ. ಹೆಚ್ಚು ಉದ್ದೇಶಪೂರ್ವಕ ಮತ್ತು ಸರಳೀಕೃತ ಜೀವನದ ಕಡೆಗೆ ನಿಮ್ಮನ್ನ ಮಾರ್ಗದರ್ಶನ ಮಾಡಲು ಅನುವು ಮಾಡಿಕೊಡುತ್ತದೆ. ಇನ್ನು ಇದರ ಜೊತೆಗೆ ಶ್ರಾವಣದಲ್ಲಿ ಶಿವ ಹಾಗೂ ಶನಿಯ ಸಂಯೋಗ ನಡೆಯಲಿದ್ದು, ಇದರಿಂದಾಗಿ ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ವಿಶೇಷವಾಗಿ 6 ರಾಶಿಯವರಿಗೆ ಸಾಕಷ್ಟು ಲಾಭದಾಯಕ ಫಲಿತಾಂಶಗಳು ಕಂಡುಬರಲಿವೆ. ಹಾಗಿದ್ರೆ ಆ ರಾಶಿಯವರು ಯಾರೆಲ್ಲ ಅನ್ನೋದನ್ನ ಇವತ್ತಿನ ಈ ವಿಡಿಯೋದ ಮೂಲಕ ತಿಳಿದುಕೊಳ್ಳೋಣ ಬನ್ನಿ.
ಕುಂಭರಾಶಿ. ಕುಂಭರಾಶಿ ಕೂಡ ಶನಿದೇವನ ತನ್ನ ಸ್ವಂತ ರಾಶಿಯಾಗಿದೆ. ಇನ್ನು ಶ್ರಾವಣ ಮಾಸದಲ್ಲಿ ಕೂಡ ಇಲ್ಲಿ ಉತ್ತಮವಾದ ಯೋಗ ನಿರ್ಮಾಣವಾಗುವ ಕಾರಣದಿಂದಾಗಿ ಶನಿದೇವನ ಸಕಾರಾತ್ಮಕ ಪರಿಣಾಮ ಎನ್ನುವುದು ಕುಂಭರಾಶಿಯನ್ನ ಅಭಿವೃದ್ಧಿಯ ದಾರಿಯತ್ತ ತರಲಿದೆ. ಆಕಸ್ಮಿಕವಾಗಿ ಈ ಸಂದರ್ಭದಲ್ಲಿ ಕುಂಭರಾಶಿಯವರಿಗೆ ದೊಡ್ಡ ಮಟ್ಟದ ಹಣಲಾಭ ಆಗುವ ಕಾರಣದಿಂದಾಗಿ ಬ್ಯಾಂಕ್ ಬ್ಯಾಲೆನ್ಸ್ ಒಂದೇ ಸಮನೆ ಹೆಚ್ಚಾಗಲಿದೆ. ಹಣ ಗಳಿಕೆ ವಿಚಾರದಲ್ಲಿ ಮಾತ್ರವಲ್ಲದೆ ಹಣ ಉಳಿಕೆಯ ವಿಚಾರದಲ್ಲಿ ಕೂಡ ಕುಂಭರಾಶಿಯವರು ಈ ಸಂದರ್ಭದಲ್ಲಿ ತಮ್ಮ ಬುದ್ಧಿವಂತಿಕೆಯನ್ನ ತೋರಿಸಲಿದ್ದಾರೆ. ಯಾವುದೇ ಕೆಲಸ ಮಾಡುವಾಗಲೂ ಕೂಡ ನೀವು ಹೆಚ್ಚಿನ ಅವಸರವನ್ನ ತೋರಬಾರದು. ಇದರಿಂದಾಗಿ ನೀವು ಕೆಲಸವನ್ನ ಹಾಳುಗಿಡುವಂತಹ ಸಾಧ್ಯತೆ ಇದೆ. ಈ ಸಂದರ್ಭದಲ್ಲಿ ಯಾರಿಗೂ ಕೂಡ ಸಾಲ ರೂಪದಲ್ಲಿ ಹಣವನ್ನ ನೀಡುವುದಕ್ಕೆ ಹೋಗಬೇಡಿ. ಯಾಕಂದ್ರೆ ಹಣ ವಾಪಸ್ ಸಿಗೋದು ಅನುಮಾನವೇ ಸರಿ. ಎಳ್ಳೆಣ್ಣೆಯಿಂದ ಪ್ರತಿದಿನ ಶಿವನಿಗೆ ದೀಪ ಹಚ್ಚಿ ಆತನಿಗೆ ಪೂಜೆ ಮಾಡಿ ಖಂಡಿತವಾಗಿ ಶಿವನ ಕೃಪೆಗೆ ನೀವು ಪಾತ್ರರಾಗ್ತೀರಿ. ಮೇಷರಾಶಿ. ಈ ಶ್ರಾವಣ ಮಾಸದಲ್ಲಿ ಮೇಷರಾಶಿಯವರು ಶಿವನ ಪೂಜೆ ಮಾಡೋದ್ರಿಂದಾಗಿ ಕೇವಲ ಶಿವ ಮಾತ್ರವಲ್ಲದೆ ಶನಿ ಕೂಡ ಪ್ರಸನ್ನನಾಗಿ ನಿಮ್ಮ ಮೇಲೆ ತನ್ನ ಕೃಪಾ ಕಟಾಕ್ಷವನ್ನ ಬೀರುತ್ತಾನೆ. ಖಾಲಿಯಾಗಿರುವಂತಹ ನಿಮ್ಮ ಜೀವನವನ್ನ ಕೂಡ ತುಂಬಲಿದ್ದಾನೆ. ನಿಮ್ಮ ಆರ್ಥಿಕ ಪರಿಸ್ಥಿತಿ ಈ ಸಂದರ್ಭದಲ್ಲಿ ತುಂಬಾನೇ ಉತ್ತಮವಾಗಲಿದೆ. ಹಣಕಾಸಿನ ವಿಚಾರದ ಬಗ್ಗೆ ಮೇಷರಾಶಿಯವರು ಹೆಚ್ಚಿನ ಚಿಂತೆ ಮಾಡಬೇಕಾದ ಅಗತ್ಯವಿಲ್ಲ. ಯಾಕಂದ್ರೆ ಈ ಸಂದರ್ಭದಲ್ಲಿ ಹಣ ಸಂಪಾದನೆ ಮಾಡೋದಕ್ಕಾಗಿ ಒಂದಕ್ಕಿಂತ ಹೆಚ್ಚಿನ ಮೂಲಗಳು ನಿಮಗಾಗಿ ತೆರೆದುಕೊಳ್ಳಲಿವೆ. ಈ ಸಂದರ್ಭದಲ್ಲಿ ಮೇಷರಾಶಿಯವರು ಆದಷ್ಟು ಬೇರೆಯವರ ಜೊತೆ ಮಾತಿನ ಜಗಳ ಅಥವಾ ಯಾವುದೇ ರೀತಿಯ ಮನಸ್ತಾಪಗಳಿಂದ ದೂರ ಇರುವುದು ಒಳ್ಳೆಯದು ಎಂಬುದಾಗಿ ಸಲಹೆ ನೀಡಬಹುದಾಗಿದೆ. ಶನಿದೇವನ ಕೃಪೆಯಿಂದಾಗಿ ಮೇಷರಾಶಿಯವರು ಸಮಾಜದಲ್ಲಿ ಪ್ರತಿಷ್ಠೆಯ ಜೀವನವನ್ನ ಕಾಣಲಿದ್ದಾರೆ.
ಶನಿದೇವನ ಕೃಪೆಯಿಂದಾಗಿ ಮೇಷರಾಶಿಯವರು ಸಮಾಜದಲ್ಲಿ ಪ್ರತಿಷ್ಠೆಯ ಜೀವನವನ್ನು ಕಾಣಲಿದ್ದಾರೆ. ಇನ್ನು ಶ್ರಾವಣದ ಈ ಪವಿತ್ರವಾದ ಸಂದರ್ಭದಲ್ಲಿ ನೀವು ನೀರಿಗೆ ಕಪ್ಪು ಎಳ್ಳನ್ನು ಸೇರಿಸಿ ಪ್ರತಿದಿನ ಶಿವಲಿಂಗದ ಪೂಜೆ ಮಾಡೋದ್ರಿಂದಾಗಿ ಜೀವನದಲ್ಲಿ ಇರುವಂತಹ ಪ್ರತಿಯೊಂದು ಕಷ್ಟಗಳನ್ನು ನಿವಾರಿಸಿಕೊಂಡು ಮಹಾದೇವನ ಕೃಪೆಗೆ ಪಾತ್ರರಾಗಲಿದ್ದೀರಿ. ಮಕರ ರಾಶಿ. ಮಕರ ರಾಶಿ ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನಿಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ಶನಿ ಮಹಾರಾಜನ ರಾಶಿಯಾಗಿರುವ ಕಾರಣದಿಂದಾಗಿ ಇವರಿಗೆ ಈ ಫಲಿತಾಂಶ ಅನ್ನೋದು ಇನ್ನಷ್ಟು ಹೆಚ್ಚು ಲಾಭದಾಯಕವಾಗಿ ಕಾಣಿಸಿಕೊಳ್ಳಲಿದೆ. ಚಾಚು ತಪ್ಪದಂತೆ ನೀವು ಸರಿಯಾದ ರೀತಿಯಲ್ಲಿ ಪ್ರತಿದಿನ ಶಿವನ ಪೂಜೆ ಮಾಡಿ ಪ್ರಾರ್ಥನೆ ಮಾಡಿಕೊಂಡ್ರೆ ಖಂಡಿತವಾಗಿ ನಿಮ್ಮ ಜೀವನದ ಪ್ರತಿಯೊಂದು ಆಸೆ ಆಕಾಂಕ್ಷೆಗಳನ್ನ ಈಡೇರಿಸುವಂತಹ ಕೆಲಸವನ್ನ ಮಹಾದೇವ ಮಾಡೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ಸಾಕಷ್ಟು ಸಮಯಗಳಿಂದ ನಿಮಗೆ ಸೇರಬೇಕಾಗಿರುವಂತಹ ಒಂದು ದೊಡ್ಡ ಮೊತ್ತದ ಹಣವನ್ನ ಈ ಸಂದರ್ಭದಲ್ಲಿ ನೀವು ಪಡೆದುಕೊಳ್ಳುವಂತಹ ಅವಕಾಶವನ್ನ ಹೊಂದಿದ್ದೀರಿ. ಕೈಗೆ ಬಂದಿರುವ ಹಣವನ್ನ ನೀವು ಇನ್ನಷ್ಟು ಹೆಚ್ಚು ಮಾಡೋದಕ್ಕಾಗಿ ಉತ್ತಮ ಹೂಡಿಕೆಯನ್ನ ನೀವು ರೂಪುಗೊಳಿಸಬಹುದಾಗಿದೆ. ಧನುರಾಶಿ. ಶಿವ ಹಾಗೂ ಶನಿಯ ಆಶೀರ್ವಾದದಿಂದಾಗಿ ಧನುರಾಶಿಯವರು ಈ ಸಂದರ್ಭದಲ್ಲಿ ಸಾಕಷ್ಟು ಅಭಿವೃದ್ಧಿಯನ್ನ ತಮ್ಮ ಜೀವನದಲ್ಲಿ ಸಾಧಿಸಲಿದ್ದಾರೆ. ಈ ಸಂದರ್ಭದಲ್ಲಿ ಶಿವನ ಕೃಪಾ ಕಟಾಕ್ಷದಿಂದಾಗಿ ನೀವು ಜೀವನವನ್ನ ಐಷಾರಾಮಿ ರೂಪದಲ್ಲಿ ಕಳೆಯಲಿದ್ದೀರಿ. ಧನುರಾಶಿಯವರಿಗೆ ಹಣವನ್ನ ಹೂಡಿಕೆ ಮಾಡೋದಕ್ಕೆ ಖಂಡಿತವಾಗಿ ಇದು ಪರ್ಫೆಕ್ಟ್ ಸಮಯವಾಗಿದೆ. ಹಾಗೂ ನಿಮ್ಮ ಜೀವನ ಸಂಗಾತಿಯ ಜೊತೆಗೆ ಕೂಡ ಉತ್ತಮವಾದ ಕ್ಷಣಗಳನ್ನು ಕಳೆಯೋದಕ್ಕೆ ಇದು ಪ್ರಶಸ್ತವಾದ ಸಮಯವಾಗಿದೆ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೂ ಕೂಡ ಶನಿದೇವನ ಕೃಪೆಯಿಂದಾಗಿ ಶ್ರಾವಣ ಮಾಸ ಅನ್ನೋದು ಸಾಕಷ್ಟು ಪವಿತ್ರ ಹಾಗೂ ಶುಭ ಫಲಿತಾಂಶಗಳನ್ನು ನೀಡುವಂತಹ ತಿಂಗಳಾಗಿ ಕಾಣಿಸಿಕೊಳ್ಳಲಿದೆ. ಅದರಲ್ಲೂ ವಿಶೇಷವಾಗಿ ವ್ಯಾಪಾರಸ್ಥರು ಈ ಸಂದರ್ಭದಲ್ಲಿ ಭರ್ಜರಿಯಾಗಿ ಕಮಾಯಿ ಮಾಡಿಕೊಳ್ಳಲಿದ್ದಾರೆ. ಉದ್ಯೋಗದಲ್ಲಿ ಕೂಡ ಸಾಕಷ್ಟು ಅವಕಾಶಗಳು ನೀವು ಇನ್ನಷ್ಟು ಉನ್ನತಕ್ಕೆ ಹೋಗೋದಕ್ಕೆ ಅವಕಾಶ ಮಾಡಿಕೊಡಲಿದೆ. ಸಾಕಷ್ಟು ಸಮಯಗಳಿಂದ ನಿಮ್ಮ ಮನಸ್ಸಿನಲ್ಲಿ ಇದ್ದ ಆಸೆಗಳನ್ನು ನೀವು ತೀರಿಸಿಕೊಳ್ಳಬಹುದಾಗಿದೆ. ಹೊಸದಾಗಿ ಯಾವುದಾದ್ರೂ ಉದ್ಯಮವನ್ನ ಅಥವಾ ಯೋಜನೆಯನ್ನ ಕಾರ್ಯರೂಪಕ್ಕೆ ತರುವಂತಹ ಯೋಜನೆ ಇದ್ರೆ ಇದು ನಿಮಗೆ ಹೇಳಿ ಮಾಡಿಸಿದ ಸಮಯವಾಗಿದೆ. ಪ್ರತಿದಿನ ಶಿವಲಿಂಗಕ್ಕೆ ಪೂಜೆ ಮಾಡುವಾಗ ನೀರಿಗೆ ಬೆಲ್ಲ ಹಾಗೂ ಅಕ್ಷತೆಯನ್ನು ಹಾಕಿ ಅರ್ಪಿಸಿದ್ರೆ ಸಾಕು, ಖಂಡಿತವಾಗಿ ನಿಮ್ಮ ಎಲ್ಲ ಇಷ್ಟಾರ್ಥಗಳನ್ನು ಕೂಡ ಮಹಾದೇವ ಈಡೇರಿಸಲಿದ್ದಾನೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.